ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಪ್ರಧಾನಿಯಾಗಿ ಮೂರೇ ಮೂರು ವಾರಗಳೊಳಗೆ ನರೇಂದ್ರ modi ಹತಾಶರಾಗಿದ್ದಾರೆ. ಅವರ ಮುಖಭಾವದಲ್ಲಿ ಕಾಣ್ತಾ ಇರುವುದು ಆತಂಕದ ಗೆರೆಗಳ. ಹತ್ತು ವರ್ಷಗಳಲ್ಲಿ ರಾಜಾರೋಷವಾಗಿ ನಡ್ಕೊಂಡಿದ್ದ modi ಯನ್ನು ಈ ಮೈತ್ರಿ ಸರ್ಕಾರ ಕೈಕಟ್ಟಿ ಹಾಕಿದೆಯಾ? ಮುಂದಿನ ಐದು ವರ್ಷಗಳು ನರೇಂದ್ರ modi ಪಾಲಿಗೆ ಸವಾಲಾಗುತ್ತಾ? ಸುಮ್ಮನೆ ಈ ಪ್ರಶ್ನೆ ಕೇಳ್ತಾ ಇಲ್ಲ. ಎರಡ್ ಸಾವಿರದ ಹದಿನಾರು ಮಾರ್ಚ್ ಮೂವತ್ತೊಂದರಂದು ಕೋಲ್ಕತ್ತಾದ ಫ್ಲೈಓವರ್ ಕುಸಿದು ಬೀಳುತ್ತೆ. ಇದು ನಿರ್ಮಾಣ ಹಂತದಲ್ಲಿದ್ದ ಸೇತುವೆ. ಇದಾಗಿ ಒಂದೇ ಒಂದು ವಾರದೊಳಗೆ ಪ್ರಧಾನಿ modi ಕೋಲ್ಕತ್ತಾಗೆ ಹೋಗ್ತಾರೆ. ಸೇತುವೆ ಕುಸಿದು ಬಿದ್ದಿರುವುದು ದೇವನ ವಿಧಿ ಎಂದು ಆಗ ಮಮತಾ ಬ್ಯಾನರ್ಜಿ ಹೇಳಿದರು. ಆಕ್ಟ್ ಆಫ್ ಗಾಡ್ ಅಂತ ಹೇಳಿದರು. ಅದನ್ನೇ modi ಅವರಿಗೆ ತಿರುಗಿಸಿ ಎಸೀತಾರೆ. ಇದು ಆಕ್ಟ್ ಆಫ್ ಗಾಡ್ ಅಲ್ಲ, ಆಕ್ಟ್ ಆಫ್ ಫ್ರಾಡ್ ಅಂತಾರೆ. ಭ್ರಷ್ಟಾಚಾರದಿಂದಾಗಿ ಸೇತುವೆ ಕುಸಿದು ಬಿದ್ದಿದೆ ಎಂದು ಟೀಕಿಸ್ತಾರೆ. ಶಾರದಾ ಚಿಟ್ ಫಂಡ್ ಹಗರಣವನ್ನ ಉಲ್ಲೇಖಿಸಿ ಮಮತಾ ಬ್ಯಾನರ್ಜಿ ವಿರುದ್ಧ ಮುಗಿಬೀಳ್ತಾರೆ.
ये मौत और मनी के लिए परिवर्तन लाया था। इतना बड़ा ब्रिज टूट गया तो क्या कहते हैं ये लोग? ये कहते हैं ये तो एक्ट ऑफ गॉड है। दीदी, ये एक्ट ऑफ गॉड नहीं, ये तो एक्ट ऑफ फ्रॉड है, फ्रॉड। ये एक्ट ऑफ फ्रॉड का परिणाम है। ये एक्ट ऑफ गॉड तो उस मात्रा में जरूर है क्योंकि चुनाव के दिनों में गिरा ताकि पता चले कि आपने कैसी सरकार चलाई है। इसलिए भगवान ने लोगों को संदेश दिया है कि आज ये ब्रिज टूटा, कल ये पूरा बंगाल ऐसे ही खत्म कर देगी, इसको बचाओ। ये भगवान ने संदेश भेजा।
ಆದರೆ ಕಳೆದ ಹದಿನೇಳು ದಿನಗಳಲ್ಲಿ ಬಿಹಾರದಲ್ಲಿ ಹನ್ನೆರಡು ಸೇತುವೆಗಳು ಕುಸಿದು ಬಿದ್ದಿವೆ. ಕೋಟ್ಯಂತರ ರೂಪಾಯಿ ದೇಶದ ಖಜಾನೆಗೆ ನಷ್ಟ ಆಗಿದೆ. ಎರಡ್ ಸಾವಿರದ ಹದಿನಾರರಲ್ಲಿ ಕೋಲ್ಕತ್ತಾದಲ್ಲಿ ಫ್ಲೈಓವರ್ ಕುಸಿದು ಬಿದ್ದಾಗ ಅಲ್ಲಿಗೆ ಹೋಗಿ ಇದು ಆಕ್ಟ್ ಆಫ್ ಫ್ರಾಡ್ ಎಂದು ಹೇಳಿದ್ದ modi ಈಗ ಬಿಹಾರದ ಸೇತುವೆ ಕುಸಿತದ ಬಗ್ಗೆ ಒಂದೇ ಒಂದು ಹೇಳಿಕೆಯನ್ನು ಕೊಟ್ಟಿಲ್ಲ. ಬಿಹಾರಕ್ಕೆ ಹೋಗುವುದು ಬಿಡಿ, ದೆಹಲಿಯಲ್ಲಿ ಕುಳಿತಾದರೂ ಒಂದು ಹೇಳಿಕೆ ಕೊಡೋಣ ಎಂದವರಿಗೆ ಅನಿಸಿಯೇ ಇಲ್ಲ. ಯಾಕೆ ಅನ್ನುವ ಪ್ರಶ್ನೆ ನಿಮ್ಮಲ್ಲೂ ಇರಬಹುದು. ಹಾಗಿದ್ರೆ ನರೇಂದ್ರ modi ನಕಲಿಯ? ಅವರೇ ಒಂದು ಫ್ರಾಡ? ದೇಶಕ್ಕಿಂತ ಅಧಿಕಾರವೇ ಅವರಿಗೆ ಮುಖ್ಯವಾ?
ಸೇತುವೆ ಕುಸಿತವನ್ನು ಪ್ರಶ್ನಿಸಿದರೆ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಸಿಟ್ಟಾಗಬಹುದು ಮತ್ತು ಅವರು ಎನ್ ಡಿ ಎ ಕೂಟದಿಂದ ಹೊರಹೋದರೆ ಸರ್ಕಾರವೇ ಬೀಳಬಹುದು. ಹಾಗೇನಾದರೂ ಆದರೆ ನಾನು ಪ್ರಧಾನಿಯಾಗಿ ಉಳಿಯಲ್ಲ ಎಂಬ ಭಯವೇ ಅವರನ್ನ ಭ್ರಷ್ಟಾಚಾರದೊಂದಿಗೆ ರಾಜಿಯಾಗುವಂತೆ ಮಾಡಿಕೊಂಡಿದೆಯಾ ಅನ್ನುವ ಪ್ರಶ್ನೆ ಸಹಜವಾಗಿ ಉದ್ಭವಿಸುತ್ತೆ. ಎರಡು ಸಾವಿರದ ಹದಿನಾಲ್ಕು ಲೋಕಸಭಾ ಚುನಾವಣೆಯಲ್ಲಿ ಕೇವಲ bjp ಯೊಂದೇ ಇನ್ನೂರ ಎಂಬತ್ತೆರಡು ಸ್ಥಾನಗಳನ್ನು ಪಡ್ಕೊಂಡಿತ್ತು. ಮಿತ್ರ ಪಕ್ಷಗಳ ಹಂಗಿಲ್ಲದೆ ಸರ್ಕಾರ ನಡೆಸುವ ಬಹುಮತ bjp ಗೆ ಲಭ್ಯ ಆಗಿತ್ತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮುನ್ನೂರ ಮೂರು ಸ್ಥಾನಗಳನ್ನು ಕೇವಲ bjp ಯೊಂದೇ ಗಳಿಸಿತ್ತು. ಇಲ್ಲೂ ಮಿತ್ರ ಪಕ್ಷಗಳ ಅಗತ್ಯ bjp ಗೆ ಬಂದೇ ಇರಲಿಲ್ಲ. ಆದ್ರಿಂದಲೇ ತನಗಾಗದ ಎಲ್ಲರನ್ನೂ ಶತ್ರುಗಳಂತೆ modi ನಡೆಸಿಕೊಂಡರು. ಭಿನ್ನ ಧ್ವನಿಗಳನ್ನು ಮಟ್ಟ ಹಾಕಿದರು. ವಿದ್ಯಾರ್ಥಿ ನಾಯಕ ಉಮರ್ ಖಾಲಿದ್ರನ್ನು U A P A case ಜಡಿದು ಜೈಲಿಗೆ ಹಾಕಿದರು. ದೆಹಲಿಯ ಜಾಮಿಯಾ ಮಿಲ್ಲಿಯಾ ಇಸ್ಲಾಮಿಯಾ ಕಾಲೇಜು ಮತ್ತು ಜೆ ಎನ್ ಯು ಕಾಲೇಜಿನ ವಿದ್ಯಾರ್ಥಿಗಳಾದ ಮೀರಾನ್ ಹೈದರ್, ಆಸಿಫ್ ಇಕ್ಬಾಲ್ ತನ್ಹಾ, ಗುಲ್ಫಿಶಾ ಫಾತಿಮಾ, ನತಾಶಾ ನರ್ವಾಲ್, ದೇವಾಂಗನ ಕಲಿಟಾ ಮುಂತಾದವರನ್ನು ದೇಶದ್ರೋಹ ಹಾಗೂ ಯು ಎ ಪಿ ಎ ಆಕ್ಟ್ಗಳಡಿ ಬಂಧಿಸಿದರು. ಐದು ತಿಂಗಳ ಬಸುರಿಯಾಗಿದ್ದ ಜಾಮಿಯಾ ಮಿಲ್ಲಿಯಾ ಇಸ್ಲಾಮಿಯಾ ಕಾಲೇಜಿನ ವಿದ್ಯಾರ್ಥಿನಿಯಾದ ಸಫೂರಾ ಜರ್ಗರ್ರನ್ನು ಬಂಧಿಸಿದರು. ರೈತರನ್ನಂತೂ ಅತ್ಯಂತ ಕ್ರೂರವಾಗಿ modi ನಡೆಸಿಕೊಂಡರು. ರಸ್ತೆಗೆ ಮೊಳೆಗಳನ್ನು ಚುಚ್ಚಿ ರೈತರನ್ನ ತಡೆದರು. ಪ್ರತಿಭಟನಾ ನಿರತ ರೈತರ ಮೇಲೆ ಉತ್ತರ ಪ್ರದೇಶದಲ್ಲಿ ಮಂತ್ರಿ ಮಗನೇ ಕಾರು ಹರಿಸಿದ. ಲೈಂಗಿಕ ದೌರ್ಜನ್ಯ ಎಸಗಿದ bjp ಸಂಸದ ಬ್ರಿಜ್ಭೂಷಣ್ ವಿರುದ್ಧ ಕ್ರಮ ಕೈಗೊಳ್ಳಿ ಎಂದು ಆಗ್ರಹಿಸಿದ ಕುಸ್ತಿಪಟುಗಳನ್ನೇ ರಸ್ತೆಯಲ್ಲಿ ಅತ್ಯಂತ ಹೀನಾಯವಾಗಿ ನಡೆಸಿಕೊಳ್ಳಲಾಯಿತು. ತಾವು ಗೆದ್ದ ಪದಕವನ್ನೇ ನದಿಗೆ ಎಸೆಯಲು ಮುಂದಾಗುವಷ್ಟು ಈ ಕುಸ್ತಿಪಟುಗಳು ಹತಾಶೆಗೆ ಒಳಗಾದರು. ಆದರೂ ಬ್ರಿಜ್ಭೂಷಣ್ರನ್ನು modi ಪಕ್ಷದಿಂದ ವಜಾ ಮಾಡಲೇ ಇಲ್ಲ. modi ರಾಜಕಾರಣಿಗಳನ್ನು ಬಿಡಲಿಲ್ಲ. rahul gandhi ಯನ್ನು ಶತ್ರುವಿನಂತೆ ನಡೆಸಿಕೊಂಡರು. ಅವರ ಸಂಸದ ಸ್ಥಾನವನ್ನೇ ಕಸಿದುಕೊಂಡರು. ಚಿದಂಬರಂರನ್ನು ಬಂಧಿಸಿದರು. ಜಾರ್ಖಂಡ್ ಮುಖ್ಯಮಂತ್ರಿ, ದೆಹಲಿ ಮುಖ್ಯಮಂತ್ರಿ ಕೇಜ್ರಿವಾಲ್ರನ್ನು ಜೈಲಿಗೆ ಅಟ್ಟಿದರು. ಡಿ ಕೆ ಶಿವಕುಮಾರ್ರನ್ನು ಬಂಧಿಸಿದರು. ಅದೇ ವೇಳೆ ಭ್ರಷ್ಟಾಚಾರ ಪ್ರಕರಣವನ್ನು ಎದುರಿಸ್ತಾ ಇದ್ದ ಪ್ರಫುಲ್ ಪಟೇಲ್, ಹಿಮಂತ್ ಬಿಸ್ವಾ ಶರ್ಮಾ, ಅಜಿತ್ ಪವಾರ್, ಸುವೇಂದು ಅಧಿಕಾರಿ ಸಹಿತ ಪ್ರಮುಖ ಇಪ್ಪತ್ತೈದು ವಿರೋಧ ಪಕ್ಷದ ನಾಯಕರನ್ನು ತನ್ನ ಪಕ್ಷಕ್ಕೆ ಸೇರ್ಪಡೆಗೊಳಿಸಿದರು. ಆ ಮೂಲಕ ಅವರ ಮೇಲಿನ ತನಿಖೆಯೇ ಸ್ಥಗಿತವಾಯಿತು.
ಆದರೆ ನರೇಂದ್ರ modi ಅವರ ಈ ಏಕಪಕ್ಷೀಯ ನಡೆಗೆ ಈ ಬಾರಿ ಮತದಾರರು ಅಂಕುಶ ಹಾಕಿದ್ದಾರೆ. ಮಿತ್ರ ಪಕ್ಷಗಳ ಹಂಗಿಗೆ ಅವರನ್ನು ಒಳಪಡಿಸಿದ್ದಾರೆ. INDIA ಒಕ್ಕೂಟವನ್ನು ಬಲಪಡಿಸಿದ್ದಾರೆ. ಪ್ರಥಮ ಸಂಸತ್ ಅಧಿವೇಶನದಲ್ಲಿ ಪ್ರಧಾನಿ modi ಅವರಿಗೆ ಇದರ ಅನುಭವವೂ ಆಗಿದೆ. rahul gandhi ಯನ್ನು ಪಪ್ಪು ಹಾಗೆ ಹೀಗೆ ಎಂದು ತಮಾಷೆ ಮಾಡ್ತಾ ತಿರುಗ್ತಾ ಇದ್ದ modi ಅವರ ಎದುರೇ rahul gandhi ಗಂಟೆಗಟ್ಟಲೆ ಮಾತಾಡಿದ್ದಾರೆ. ಅವರನ್ನು ತಡೆಯುವ ಯಾವ ಸಾಮರ್ಥ್ಯವೂ ಇಲ್ಲದೆ modi ತಲೆಬಾಗಿಸಿದ್ದಾರೆ.
आप लिख के ले लो, लिख के ले लो, आपको ऑपोजिशन INDIA गठबंधन गुजरात में हराने जा रहा है।
ಮಹುವಾ ಮೊಯ್ತ್ರಾ, ಕಲ್ಯಾಣ್ ಬ್ಯಾನರ್ಜಿ, ಅಖಿಲೇಶ್ ಯಾದವ್, ಮಣಿಪುರದ congress ಎಂಪಿ ಅಂಗೋಮ್ಚಾ ಬಿಮೋಲ್ ಮುಂತಾದವರು ಯಾವ ಕಾನ್ಫಿಡೆನ್ಸ್ನಲ್ಲಿ ಮಾತಾಡಿದ್ದಾರೆ ಎಂದರೆ ಮೊದಲ ಬಾರಿ modi ಗೆ ವಿರೋಧ ಪಕ್ಷಗಳ ಸಾಮರ್ಥ್ಯ ಮನದಟ್ಟಾಗಿದೆ. ಕಟಕಟೆಯಲ್ಲಿ ನಿಂತು ಅಭ್ಯಾಸವಿಲ್ಲದ modi ಮೊದಲ ಬಾರಿ ವಿರೋಧಿ ಧ್ವನಿಯನ್ನು ಆಲಿಸುವ ಅನಿವಾರ್ಯತೆಗೆ ಸಿಲುಕಿದ್ದಾರೆ. ಮುಂದಿನ ಐದು ವರ್ಷಗಳು ಈ ಹಿಂದಿನ ಹತ್ತು ವರ್ಷಗಳಂತೆ ಇರಲ್ಲ ಎಂಬುದು ಕೇವಲ ಹದಿನೈದು ದಿನಗಳ ಒಳಗೆ modi ಗೆ ಮನದಟ್ಟಾಗಿದೆ.
You may have formed a government again, but yours is a Pyrrhic victory. A victory which inflicts such a devastating toll on the victor that it is tantamount to a defeat. एक अकेला कितनों पे भारी पड़ा।
modi ji का गारंटी है, लेकिन modi जी का गारंटी में वारंटी नहीं है sir. Public there is no warranty, guarantee.
ಮೈತ್ರಿ ಸರ್ಕಾರವನ್ನು ನಡೆಸುವುದು ಅಷ್ಟು ಸುಲಭ ಅಲ್ಲ. ಮನಮೋಹನ್ ಸಿಂಗ್ ಅದರ ಅನುಭವವನ್ನು, ಅದರ ಸಂಕಟವನ್ನು ಎದುರಿಸಿದರು. ಆ ಸಂದರ್ಭದಲ್ಲಿ ಇದೇ modi ಮನ ಬಂದಂತೆ ಅವರನ್ನು ಅಣಕಿಸಿದರು. ಮೌನ ಮೋಹನ್ ಸಿಂಗ್ ಎಂಬಲ್ಲಿಂದ ಹಿಡಿದು ಹತ್ತು ಹಲವು ಅಪಹಾಸ್ಯದ ಪದಗಳನ್ನು ಅವರು ಬಳಸಿದ್ದರು. ಇದೀಗ ಅಂಥದ್ದೇ ಮೈತ್ರಿ ಸರ್ಕಾರವನ್ನು ಮುನ್ನಡೆಸುವ ಹೊಣೆಗಾರಿಕೆ modi ಮೇಲಿದೆ. ಇಪ್ಪತ್ತಕ್ಕಿಂತ ಅಧಿಕವಿರುವ ಎನ್ ಡಿ ಎ ಮಿತ್ರ ಪಕ್ಷಗಳನ್ನು ಕ್ಷಣ ಕ್ಷಣಕ್ಕೂ ತೃಪ್ತಿಪಡಿಸುತ್ತಾ ಮುಂದೆ ಹೋಗಬೇಕಾದ ಮತ್ತು ಈ ಪಕ್ಷಗಳ ಎಲ್ಲ ಅನೈತಿಕ ವ್ಯವಹಾರಗಳನ್ನು ನುಂಗಿಕೊಳ್ಳುತ್ತಾ ಸಾಗಬೇಕಾದ ಸ್ಥಿತಿ modi ಗೆ ಎದುರಾಗಿದೆ. ಆದ್ದರಿಂದಲೇ ಪ್ರಜ್ವಲ್ ರೇವಣ್ಣ ಬಗ್ಗೆಯೂ modi ಮಾತಾಡಲ್ಲ. ಒಂಬತ್ತು ಸೇತುವೆ ಕುಸಿದ್ರೂ ಅವರು ಮಾತಾಡಲ್ಲ. ಒಂದು ಫ್ಲೈಓವರ್ ಕುಸಿತಕ್ಕಾಗಿ ಕೋಲ್ಕತ್ತಾಕ್ಕೆ ತೆರಳಿದ್ದ ಮತ್ತು ಓರ್ವ ನಿರ್ಭಯಳಿಗಾಗಿ ದೇಶಾದ್ಯಂತ ಪ್ರತಿಭಟನೆ ಹಮ್ಮಿಕೊಂಡಿದ್ದ bjp ಯ ಸದ್ಯದ ಸ್ಥಿತಿ ಇದು. ಈ ರಾಜಿ ಮನೋಭಾವ ಮುಂದಿನ ಐದು ವರ್ಷವೂ ಇರಬೇಕಾಗತ್ತೆ. modi ಮೌನವಾಗುತ್ತಲೇ ಹೋಗಬೇಕಾಗತ್ತೆ. ಆಗ ಮತದಾರರು ರೋಸಿ ಹೋಗ್ತಾರೆ. ಈಗಿನದು ಆರಂಭ ಮಾತ್ರ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.